ಹರೇ ರಾಮ. ಸ್ನೇಹಿತರೆ, ಸಂಸ್ಕೃತದಲ್ಲಿರುವ ಪ್ರಾಹೇಳಿಕಾ ಅಂದರೆ ಒಗಟುಗಳ ಬಗ್ಗೆ ನಾವು ಇವತ್ತು ಇನ್ನೂ ಒಂದು ಒಗಟನ್ನು ನಾವು ತಿಳಿಯೋಣ. ಅದು ಏನು ಅಂತ ಹೇಳಿದರೆ, ಅಪದೋ ದೂರಗಾಮಿ ಚ. ಅಪದ, ಪದ ಅಂದರೆ ಹೆಜ್ಜೆ, ಹೆಜ್ಜೆಯೇ ಇಲ್ಲಂತೆ, ಪ ಪಾದಗಳೇ ಇಲ್ಲ, ದೂರಗಾಮಿ, ದೂರ ಹೋಗುತ್ತಂತೆ. ಅಥವಾ ಆ ಪದ ಅಂದರೆ ಅಕ್ಷರಗಳಿಲ್ಲ ಅಂತಲೂ ಒಂದು ಭಾಷಾಂತರ ಇದೆ. ಅಕ್ಷರ ಪದ ಇಲ್ಲ, ದೂರ ಹೋಗುತ್ತದೆ. ಅಷ್ಟು ಮಾತ್ರವಲ್ಲ, ಸಾಕ್ಷರಂ ನಚ ಪಂಡಿತ, ಅಕ್ಷರ ಇದೆ ಆದರೆ ಪಂಡಿತ ಅಲ್ಲ. ಅರೆ, ಇದೇನಪ್ಪ ಇದು, ಕಾಲು ಇಲ್ಲ ಆದರೆ ದೂರ ಹೋಗ್ತದೆ, ಅಕ್ಷರಗಳು ಇಲ್ಲ ಆದರೆ ಪಂಡಿತ. ಅಮುಖಿ ಸ್ಫುಟವಕ್ತಾಚ, ಮುಖ ಇಲ್ಲಂತೆ, ಸ್ಫುಟವಕ್ತ, ಆದರೆ ಸ್ಫುಟವಾಗಿ ಮಾತನಾಡುತ್ತದಂತೆ. ಯೋ ಜಾನಾತಿ ತದ್ವದ, ಯಾರಿಗೆ ಗೊತ್ತಿದೆ ಹಾಗಾದರೆ ಹೇಳಪ್ಪ, ಹೇಳು. ಇದರ ಉತ್ತರ ಏನು ಗೊತ್ತಾ? ಗೊತ್ತಾಯ್ತಲ್ವಾ? ಇದು ಲೇಖನ ಪತ್ರ, ಅಂದರೆ ನಾವು ಕನ್ನಡದಲ್ಲಿ ಅಂಚೆ ಪತ್ರ, ಪೋಸ್ಟ್ ಕಾರ್ಡ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಅದನ್ನು ನೋಡಿ ನೀವು. ಅಪದ, ಅದಕ್ಕೇನು ಕಾಲಿಲ್ಲ, ಆದರೆ ದೂರಗಾಮಿ, ದೂರ, ಬಹಳ ದೂರ ಹೋಗ್ತದೆ. ನಾವು ಪೋಸ್ಟ್ ಬಾಕ್ಸ್ನಲ್ಲಿ ಹಾಕಿದ್ರೆ ಆಯಿತು, ಎಲ್ಲಿಗೆ ಬೇಕಾದರೂ ಹೋಗ್ತದೆ. ಆಮೇಲೆ ಅಕ್ಷರ, ಸಾಕ್ಷರಂ, ಅದರಲ್ಲಿ ಅಕ್ಷರ ಇದೆ. ನಚ ಪಂಡಿತ, ಆದರೆ ಅದು ಪಂಡಿತ ಅಲ್ಲ. ಆಮೇಲೆ ಅಮುಖಿ, ಮುಖವೇ ಇಲ್ಲ, ಆದರೆ ಸ್ಫುಟವಕ್ತಾಚ, ಅದು ಸ್ಪಷ್ಟವಾಗಿ ಮಾತನಾಡ್ತದೆ. ಅಂದರೆ ಪೋಸ್ಟ್ ಕಾರ್ಡಿನಲ್ಲಿ ಬರೆದದ್ದು ನಮಗೆಲ್ಲ ಗೊತ್ತಾಗ್ತದೆ. ಯೋ ಜಾನಾತಿ ಸಹ ಪಂಡಿತ, ಯಾರು ತಿಳಿದಿದ್ದಾನೆ ಅವನು ಪಂಡಿತ ಅಂತ ಅರ್ಥ. ಈಗ ಗೊತ್ತಾಯ್ತಲ್ಲ ಪೋಸ್ಟ್ ಕಾರ್ಡಿನ ಮಹಿಮೆ. ನಮಸ್ತೆ.